ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bhavya Gowda ಅವರು ಆಕ್ಟ್ ಮಾಡ್ತಿರುವಂತಹ ಕರ್ಣ ಸೀರಿಯಲ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ನಿನ್ನೆ ಜೀ ಕನ್ನಡದ ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜ್ ಅಲ್ಲಿ ಕರ್ಣ ಸೀರಿಯಲ್ಗೆ ರಿಲೇಟ್ ಆಗಿರುವಂತಹ ಎಲ್ಲಾ ಪ್ರೋಮೋಗಳು ಕೂಡ ಡಿಲೀಟ್ ಆಗಿತ್ತು. ಸೊ ಈ ಕಾರಣಕ್ಕಾಗಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರು, ಏನಕ್ಕೆ ಡಿಲೀಟ್ ಆಯ್ತು, ಏನಕ್ಕೆ ಡಿಲೀಟ್ ಆಯ್ತು ಅಂತ ಹೇಳಿ. ಜಸ್ಟ್ ಅದು ಡಿಲೀಟ್ ಆಗಿರೋದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇಂದ ಹೇಳಿ ಡಿಲೀಟ್ ಆಗಿದೆ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಬೇರೆ ಯಾವುದೇ ಕಾರಣಕ್ಕೂ ಆ ಪ್ರೋಮೋಗಳು ಡಿಲೀಟ್ ಆಗಿದೆ ಅಂತ ಹೇಳಲಿಕ್ಕೆ ಆಗ್ತಿಲ್ಲ. ಅಂಡ್ ಆ ಪ್ರೋಮೋದಲ್ಲಿ ಫಸ್ಟ್ ಪ್ರೋಮೋ ಕಿರಣ್ ರಾಜ್ ಅವರ ಫಸ್ಟ್ ಪ್ರೋಮೋ ಏನಿತ್ತು ಆ ಪ್ರೋಮೋನ ಈಗಾಗಲೇ ಮತ್ತೆ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಬೇರೆ ಪ್ರೋಮೋಗಳನ್ನು ಸಹ ಅಪ್ಲೋಡ್ ಮಾಡ್ತಾರೆ, ಜೀ ಕನ್ನಡದ ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜ್ ಅಲ್ಲೇ ಅಪ್ಲೋಡ್ ಮಾಡ್ತಾರೆ. ಅಂಡ್ ಕರ್ಣ ಸೀರಿಯಲ್ ಅಲ್ಲಿ ಭವ್ಯ ಗೌಡ ಅವರು ಇರುವಂತಹ ಕಾರಣಕ್ಕಾಗಿ ಸಾಕಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದೀರಾ. ಲೈಕ್ ಈ ಪ್ರೋಮೋ ಡಿಲೀಟ್ ಆಗೋದಕ್ಕೆ ಏನ್ ಕಾರಣ ಅಂತಂದ್ರೆ ಭವ್ಯ ಗೌಡ ಅವರು ಈ ಸೀರಿಯಲ್ ಅಲ್ಲಿ ಕಾಣಿಸ್ಕೊಳ್ತಿಲ್ಲ, ಇನ್ ಮುಂದೆ ಹೀರೋಯಿನ್ ಚೇಂಜ್ ಆಗ್ತಿದ್ದಾರೆ, ಎಲ್ಲವನ್ನು ಸಹ ಮೊದಲಿಂದ ಶುರು ಮಾಡ್ಬೇಕು ಅಂತ ಹೇಳಿ ಈ ರೀತಿ ಮಾಡ್ತಿದ್ದಾರೆ, ಪ್ರೋಮೋನೆಲ್ಲ ಹಳೆ ಪ್ರೋಮೋನೆಲ್ಲ ಡಿಲೀಟ್ ಮಾಡ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದೀರಾ. ಬಟ್ ಇದೆಲ್ಲವೂ ಕೂಡ ನಿಜಕ್ಕೂ ಸುಳ್ಳು. ಭವ್ಯ ಗೌಡ ಅವರಾಗಿರ್ಬೋದು, ನಮ್ರತಾ ಗೌಡ ಅವರಾಗಿರ್ಬೋದು, ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಅಂತ ಹೇಳಿ ಸೆಲೆಕ್ಟ್ ಆಗಿದ್ದ ಆಗಿದೆ. ಸೊ ಅದನ್ನ ಯಾರು ಸಹ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಅಂಡ್ ಭವ್ಯ ಗೌಡ ಅವರೇ ಸ್ವತಃ ಈ ಒಂದು ಸೀರಿಯಲ್ನ ಬಿಡಬೇಕು ಅಂದ್ರೂ ಬಿಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಒಂದಷ್ಟು ವರ್ಷಗಳ ಕಾಲ ಕಾಂಟ್ರಾಕ್ಟ್ ಅನ್ನೋದು ಈಗಾಗಲೇ ಮಾಡ್ಕೊಂಡಿರ್ತಾರೆ. ಸೊ ಈ ಕಾರಣಕ್ಕಾಗಿ ಭವ್ಯ ಗೌಡ ಅವರೇ ಈ ಒಂದು ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಜಸ್ಟ್ ಯಾವುದೋ ಒಂದು ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ಮಾತ್ರ ಈ ಸೀರಿಯಲ್ ನ ಪ್ರೋಮೋಗಳು ಡಿಲೀಟ್ ಆಗಿದೆ ಅಷ್ಟೇ. ಅಂಡ್ ಜನಗಳಿಗೆ ಇನ್ನೊಂದು ಪ್ರಶ್ನೆ ಸದ್ಯಕ್ಕೆ ಏನ್ ಕಾಡ್ತಿರೋದು ಅಂತಂದ್ರೆ, ಲೈಕ್ ಕರ್ಣ ಸೀರಿಯಲ್ ನ ಪ್ರೋಮೋ ಇವತ್ತೇನ್ ಅಪ್ಡೇಟ್ ಮಾಡಿದ್ದಾರೆ, ಆ ಒಂದು ಪ್ರೋಮೋ ಕಿರಣ್ ರಾಜ್ ಅವರ ಇಂಟ್ರಡಕ್ಷನ್ ಪ್ರೋಮೋ ಆಗಿತ್ತು. ಅದೇ ಪ್ರೋಮೋನೇ ಮತ್ತೆ ಇವತ್ತು ಅಪ್ಡೇಟ್ ಮಾಡಿದ್ದಾರೆ. ಸೊ ಅಪ್ಡೇಟ್ ಮಾಡಿರುವಂತಹ ಪ್ರೋಮೋದಲ್ಲಿ ಅವರು ಹಾಕಿರೋದು ಲೈಕ್ ರಾತ್ರಿ ಎಂಟು ಗಂಟೆಗೆ ಪ್ರಸಾರ ಆಗುತ್ತೆ ಕರ್ಣ ಶೀಘ್ರದಲ್ಲೇ ಅಂತ ಹೇಳಿ ಒಂದು ಕ್ಯಾಪ್ಷನ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ತುಂಬಾನೇ ಕನ್ಫ್ಯೂಷನ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಲೈಕ್ ಶೀಘ್ರದಲ್ಲೇ ಅಂತ ಕೊಟ್ಟಿರೋದ್ರಿಂದ ಈ ಒಂದು ಸೀರಿಯಲ್ ಇವತ್ತಿಂದ ಪ್ರಸಾರ ಆಗಲ್ವಾ, ಅಂದ್ರೆ ಜೂನ್ ಹದಿನಾರನೇ ತಾರೀಕು ಈ ಒಂದು ಸೀರಿಯಲ್ ಪ್ರಸಾರ ಆಗತ್ತೆ ಅಂತ ಹೇಳಿದ್ರು. ಸೊ ಈ ಒಂದು ಸೀರಿಯಲ್ ಪ್ರಸಾರ ಆಗೋದಿಲ್ವಾ ಇವತ್ತು ಅಂತ ಹೇಳಿ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಅಂಡ್ ಈ ಒಂದು ಕನ್ಫ್ಯೂಷನ್ ನನಗೂ ಸಹ ಇದೆ. ಸೊ ಅದಕ್ಕೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿಯನ್ನ ನಾನು ಕೊಡೋದಿಲ್ಲ. ಸೊ ಆದಷ್ಟು ಬೇಗ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಶೀಘ್ರದಲ್ಲೇ ಅಂತ ಹೇಳಿ ಈ ರೀತಿಯಾದಂತಹ ಒಂದು ಟ್ಯಾಗ್ ಲೈನ್ ಅನ್ನ ಕೊಟ್ಟಿರೋದಕ್ಕೆ ಕರ್ಣ ಸೀರಿಯಲ್ ಯಾವತ್ತಿಂದ ಪ್ರಸಾರ ಆಗ್ಬೋದು, ಡಿಲೇ ಆಗುತ್ತಾ ಅನ್ನುವಂತಹ ಪ್ರಶ್ನೆ ನನಗೂ ಸಹ ಕಾಡ್ತಿದೆ. ಅಂಡ್ ಈ ಒಂದು ಸೀರಿಯಲ್ ನ ಪ್ರೋಮೋ ತುಂಬಾನೇ ಹಿಟ್ ಆಗ್ತಿದೆ. ಫಸ್ಟ್ ಪ್ರೋಮೋ ಆಗಿರ್ಬೋದು, ಸೆಕೆಂಡ್ ಪ್ರೋಮೋ ಆಗಿರ್ಬೋದು. ಫಸ್ಟ್ ಪ್ರೋಮೋದಲ್ಲಿ ಕಿರಣ್ ರಾಜ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅಂಡ್ ಸೆಕೆಂಡ್ ಪ್ರೋಮೋದಲ್ಲಿ ಭವ್ಯ ಗೌಡ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಥರ್ಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಹೇಳಿ ಸಾಕಷ್ಟು ಜನ ವೇಟ್ ಮಾಡ್ತಿದ್ರು. ಅಂಡ್ ಸೀರಿಯಲ್ಗೋಸ್ಕರನು ತುಂಬಾ ಜನ ವೇಟ್ ಮಾಡ್ತಿದ್ರು. ಯಾವುದೇ ಸೀರಿಯಲ್ ಕ್ರಿಯೇಟ್ ಮಾಡ್ತಿರುವಂತಹ ಹಿಸ್ಟ್ರಿನ ಈ ಒಂದು ಸೀರಿಯಲ್ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೋದು. ಸೀರಿಯಲ್ ಹಿಸ್ಟ್ರಿನಲ್ಲೇ ಯಾವುದೇ ಒಂದು ಸೀರಿಯಲ್ನ ಪ್ರೋಮೋ ಈ ರೇಂಜ್ಗೆ ಹಿಟ್ ಆಗಿರುವಂತಹ ಹಿಸ್ಟ್ರಿನೇ ಇಲ್ಲ. ಆ ಒಂದು ಹಿಸ್ಟ್ರಿನ ಕರ್ಣ ಸೀರಿಯಲ್ನ ಪ್ರೋಮೋಗಳು ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಫಸ್ಟ್ ಪ್ರೋಮೋ ಆಗಿರ್ಬೋದು, ಸೆಕೆಂಡ್ ಪ್ರೋಮೋ ಆಗಿರ್ಬೋದು, ಎರಡೂ ಸಹ ಇನ್ಸ್ಟಾಗ್ರಾಮ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಯಿತು. ಅಂಡ್ ಥರ್ಡ್ ಪ್ರೋಮೋಗೆ ಸಿಕ್ಕಾಪಟ್ಟೆ ವೇಟ್ ಮಾಡಿದ್ರು ಜನ. ಲೈಕ್ ನಮ್ರತಾ ಗೌಡ ಅವರು ಈ ಒಂದು ಸೀರಿಯಲ್ನ ಹೀರೋಯಿನ್ ಆಗಿದ್ದಾರೆ. ಸೊ ನಮ್ರತಾ ಗೌಡ ಅವರು ಖಂಡಿತವಾಗ್ಲೂ ಈ ಒಂದು ಸೀರಿಯಲ್ನ ಈ ಒಂದು ಸೀರಿಯಲ್ ಅಲ್ಲಿ ನಮ್ರತಾ ಗೌಡ ಅವ್ರಿಗೂ ಖಂಡಿತವಾಗ್ಲೂ ಪ್ರೋಮೋ ಇದ್ದೇ ಇರುತ್ತೆ. ಸೊ ನಮ್ರತಾ ಗೌಡ ಅವರ ಪ್ರೋಮೋ ಕೂಡ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ವೇಟ್ ಮಾಡ್ತಿದ್ರು. ಬಟ್ ಕೊನೆಗೂ ನಮ್ರತಾ ಗೌಡ ಅವರ ಪ್ರೋಮೋ ಬರಲೇ ಇಲ್ಲ. ಅಂಡ್ ಸೀರಿಯಲ್ ಶುರುವಾಗುವ ಹಂತಕ್ಕೆ ಬಂದು ತಲುಪಿದೆ. ಬಟ್ ಶುರುವಾಗುವಂತಹ ದಿನದಲ್ಲಿ ಲೈಕ್ ಇವತ್ತೇನ್ ಸಾಯಂಕಾಲ ಅಂದ್ರೆ ಸೋಮವಾರ ಸಂಜೆ ಎಂಟು ಗಂಟೆಗೆ ಕರ್ಣ ಸೀರಿಯಲ್ ಪ್ರಸಾರ ಆಗುತ್ತೆ ಅಂತ ಹೇಳಿದ್ರು. ಅಂಡ್ ಎಲ್ಲರೂ ಸಹ ತುಂಬಾನೇ ವೇಟ್ ಮಾಡ್ತಾ ಇದೀವಿ ಕರ್ಣ ಸೀರಿಯಲ್ ಹೇಗಿರುತ್ತೆ ನೋಡೋಣ ಅಂತ ಹೇಳಿ. ಅಂಡ್ ಫಸ್ಟ್ ಡೇ ಯಾವ ರೀತಿ ಆಡಿಯನ್ಸ್ ನ ಕ್ಯಾಚ್ ಮಾಡ್ತಾರೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಈ ಒಂದು ಸೀರಿಯಲ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ. ಬಟ್ ಒಂದು ಕನ್ಫ್ಯೂಷನ್ ಅನ್ನ ಈಗ ಕ್ರಿಯೇಟ್ ಮಾಡಿದ್ದಾರೆ. ಲೈಕ್ ಆಲ್ ಲೈಕ್ ಎಲ್ಲಾ ಪ್ರೋಮೋಸ್ಗಳನ್ನು ಡಿಲೀಟ್ ಮಾಡಿ ಫಸ್ಟ್ ಪ್ರೋಮೋನ, ಇಂಟ್ರಡಕ್ಷನ್ ಪ್ರೋಮೋನ ಮತ್ತೆ ರೀ ಅಪ್ಲೋಡ್ ಮಾಡಿ ರೀ ಅಪ್ಲೋಡ್ ಮಾಡಿಬಿಟ್ಟು ಕೆಳಗಡೆ ಕರ್ಣ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ ಅಂತ ಹೇಳಿ ಒಂದು ಟ್ಯಾಗ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡಿದಾಗಲೇ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಅನ್ನೋದು ಕ್ರಿಯೇಟ್ ಆಯ್ತು. ಸೊ ಸಾಕಷ್ಟು ಜನ ಅದೇ ಕಮೆಂಟ್ಸ್ ಗಳನ್ನ ಹಾಕ್ತಿರೋದು, ಕರ್ಣ ಸೀರಿಯಲ್ ಇವತ್ತು ಸಹ ಬರೋದಿಲ್ಲ, ಕರ್ಣ ಸೀರಿಯಲ್ ಪ್ರಸಾರ ಆಗೋದು ಡೇಟು ಮುಂದಕ್ಕೆ ಹೋಗಿದೆ ಅಂತೆಲ್ಲ ಹೇಳಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಅಂಡ್ ಭವ್ಯ ಗೌಡ ಅವ್ರ ಬಗ್ಗೆ ಸಾಕಷ್ಟು ಜನ ನೆಗೆಟಿವ್ ಆಗಿ ಈಗಲೂ ಸಹ ಮಾತಾಡ್ತಿದ್ದಾರೆ. ಲೈಕ್ ಭವ್ಯ ಗೌಡ ಅವ್ರು ಇರೋದ್ರಿಂದಾನೇ ನಾವು ಈ ಸೀರಿಯಲ್ನ ನೋಡೋದಕ್ಕೆ ಆಗ್ತಿಲ್ಲ, ಅದಕ್ಕೋಸ್ಕರನೇ ಸೀರಿಯಲ್ ಸ್ಟಾಪ್ ಆಗ್ತಿದೆ ಅಂತೆಲ್ಲ ಹೇಳಿ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಆಗಿ ವಿಡಿಯೋಸ್ ಡಿಲೀಟ್ ಆಯ್ತು ಅಂತಂದ್ರೆ ಭವ್ಯ ಗೌಡ ಅವ್ರಿಗೆ ಏನ್ ಮಾಡೋಕ್ಕಾಗುತ್ತೆ? ಅಂಡ್ ಜಸ್ಟ್ ಭವ್ಯ ಗೌಡ ಅವರ ಒಂದು ವಿಡಿಯೋ ಡಿಲೀಟ್ ಆಯ್ತು ಅಂದಿದ ತಕ್ಷಣ ಭವ್ಯ ಗೌಡ ಅವರು ಈ ಸೀರಿಯಲ್ನಲ್ಲಿ ಹೀರೋಯಿನ್ನೇ ಅಲ್ಲ, ಹೀರೋಯಿನ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಅಂಡ್ ಎಲ್ಲವನ್ನು ಸಹ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಎಲ್ಲ ಹೇಳಿ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಸೊ ಒಂದು ಸೀರಿಯಲ್ ಅಲ್ಲಿ ಹೀರೋಯಿನ್ ಚೇಂಜ್ ಮಾಡೋದು ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ. ಲೈಕ್ ಪ್ರತಿಯೊಂದು ಕೆಲಸ ಮಾಡೋದಕ್ಕೂ ಸಾಕಷ್ಟು ಜನ ಇರ್ತಾರೆ ಒಂದು ಸೀರಿಯಲ್ ಟೀಮಲ್ಲಿ. ಆ್ಯಂಡ್ ಒಂದು ಸೀನ್ ನಮ್ಮ ಮುಂದೆ ಬರಬೇಕು ಅಂತಂದ್ರೆ ಅದ್ರ ಹಿಂದೆ ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ. ಸೊ ಅದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಹೊಸದಾಗಿ ಶೂಟ್ ಮಾಡೋದು ಅಂದ್ರೆ ಅದು ತುಂಬಾನೇ ಕಷ್ಟದ ಕೆಲಸ. ಆ್ಯಂಡ್ ಭವ್ಯ ಗೌಡ ಅವ್ರನ್ನ ಹೀರೋಯಿನ್ ಆಗಿ ತೆಗ್ದಾಕಿ ಹೊಸ ಹೀರೋಯಿನ್ನ ತರಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಪ್ರೊಮೋಸ್ನ ಡಿಲೀಟ್ ಮಾಡಿದ್ದಾರೆ ಅಂತ ಕೂಡ ಹಾಕ್ತಿದ್ದಾರೆ. ಆ್ಯಂಡ್ ಅದಕ್ಕೋಸ್ಕರನೇ ಸೀರಿಯಲ್ ಮತ್ತೆ ಶೀಘ್ರದಲ್ಲಿ ಅಂತ ಹಾಕಿದ್ದಾರೆ, ಡಿಲೇ ಆಗ್ತಿದೆ ಅಂತೆಲ್ಲ ಹೇಳಿ ಹಾಕಿದ್ದಾರೆ. ಬಟ್ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಅನ್ನೋದನ್ನ ಕೊಟ್ಬಿಡ್ತೀನಿ. ಒಂದಂತೂ ಕನ್ಫರ್ಮ್ ಆಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಭವ್ಯ ಗೌಡ ಅವರಂತೂ ಈ ಒಂದು ಸೀರಿಯಲ್ನ ಹೀರೋಯಿನ್ ಆಗಿ ಕನ್ಫರ್ಮ್ ಆಗಿದ್ದಾರೆ. ಆ್ಯಂಡ್ ಅದರಲ್ಲಿ ಯಾವುದೇ ರೀತಿಯಾದಂತಹ ಚೇಂಜಸ್ ಇಲ್ಲ. ಆ್ಯಂಡ್ ನಮ್ರತಾ ಗೌಡ ಅವರ ಪ್ರೋಮೋ ಯಾಕೆ ಬರಲಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಹಾಕ್ತಿರ್ತೀರಾ. ನಮ್ರತಾ ಗೌಡ ಅವರ ಪ್ರೋಮೋ ಯಾಕೆ ಬರಲಿಲ್ಲ ಅಂದ್ರೆ, ನಮ್ರತಾ ಗೌಡ ಅವರು ಈ ಒಂದು ಸೀರಿಯಲ್ನ ಮೇನ್ ಕ್ಯಾರೆಕ್ಟರ್ ಅಂತ ನಮ್ಗೆಲ್ರಿಗೂ ಸಹ ಗೊತ್ತಾಗಕ್ಕೆ ಇನ್ನೂ ಸಹ ಸುಮಾರು ದಿನ ಬೇಕಾಗುತ್ತೆ. ಅಲ್ಲಿವರೆಗೂ ಸಹ ನಾವು ಕರ್ಣ ಮತ್ತೆ ನಿಧಿ ಅಂದ್ರೆ ಕಿರಣ್ ರಾಜ್ ಮತ್ತೆ ಭವ್ಯ ಗೌಡ ಅವರ ಒಂದು ಪೇರ್ ಮಾತ್ರ ನಾವು ಈ ಒಂದು ಸೀರಿಯಲ್ ಅಲ್ಲಿ ನೋಡ್ಬೋದಾಗಿದೆ. ಅಂಡ್ ಮೊನ್ನೆ ಒಂದು ಪ್ರೋಮೋನ ಅಪ್ಲೋಡ್ ಮಾಡಿದ್ರು, ಲೈಕ್ ಕರ್ಣ ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾದ್ರೆ ನಮ್ರತಾ ಗೌಡ ಅವರು ಹೋಗಿ ಮಗು ತೆಗ್ಸೋ ವಿಚಾರನ ಮಾತಾಡ್ತಿರ್ತಾರೆ. ಸೊ ಈ ರೀತಿ ಕರ್ಣ ಮತ್ತೆ ನಿತ್ಯ ಅವರ ಮಧ್ಯೆ ಒಂದಷ್ಟು ಕ್ಲಾಶಸ್ಗಳಿರುತ್ತೆ. ಇಬ್ರಿಗೂ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನೋ ರೀತಿ ಇರುತ್ತೆ. ಆ್ಯಂಡ್ ನಮ್ರತಾ ಗೌಡ ಅವರು ತುಂಬಾನೇ ಖಡಕ್ ರಗಡಾಗಿರುವ ಪಾತ್ರವನ್ನ ಮಾಡ್ತಿದ್ದಾರೆ. ಲೈಕ್ ನನ್ಗೆ ಏನ್ ಬೇಕೋ ಅದು ಆಗ್ಬೇಕಷ್ಟೇ ಅನ್ನೋ ರೀತಿ ತುಂಬಾನೇ ಸ್ಟ್ರಿಕ್ಟ್ ಆಗಿರುವಂತಹ ಪಾತ್ರವನ್ನ ಮಾಡ್ತಿದ್ದಾರೆ. ತುಂಬಾನೇ ಮೆಚ್ಯೂರ್ಡ್ ಕ್ಯಾರೆಕ್ಟರ್ ಅನ್ನ ನಮ್ರತಾ ಗೌಡ ಅವರು ಮಾಡ್ತಿದ್ದಾರೆ. ಅಂಡ್ ಭವ್ಯ ಗೌಡ ಅವರು ಸ್ವಲ್ಪ ಬಬ್ಲಿ ಬಬ್ಲಿ ಆಗಿರುವಂತಹ ಕ್ಯಾರೆಕ್ಟರ್ನ ಈ ಸೀರಿಯಲ್ ಅಲ್ಲಿ ಮಾಡ್ತಿದ್ದಾರೆ. ಲೈಕ್ ಏನಾದ್ರೂ ಬೇಕು ಅನ್ಸಿದ್ರೆ ಲೈಕ್ ಮಗು ತರ ಆಟ ಮಾಡಿ ಅದನ್ನ ಪಡ್ಕೊಳ್ಳೇಬೇಕು ಅನ್ನೋ ರೀತಿ ಕ್ಯಾರೆಕ್ಟರ್ನ ಭವ್ಯ ಗೌಡ ಅವ್ರು ಮಾಡ್ತಿದ್ದಾರೆ. ಅಂಡ್ ಸೀರಿಯಲ್ ಅಲ್ಲಿ ಯಾವುದೇ ರೀತಿಯಾದಂತಹ ಹೀರೋಯಿನ್ ಅಂತೂ ಚೇಂಜ್ ಆಗಿಲ್ಲ. ಇನ್ನ ಸೀರಿಯಲ್ ಶುರು ಆಗ್ತಿದೆ, ಶುರುವಲ್ಲೇ ಹೀರೋಯಿನ್ ಚೇಂಜ್ ಅಂದ್ರೆ ಹೇಗೆ ಹೇಳಿ? ಸೀರಿಯಲ್ ನ ಹೀರೋಯಿನ್ ಚೇಂಜ್ ಆದ್ರು ಅಂದ್ರೆ ನಾವಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಹಾಕ್ತಿದ್ದೀರಾ. ನಿಮ್ಗಂತೂ ಖಂಡಿತವಾಗ್ಲೂ ಆ ಖುಷಿ ಸಿಗೋದಿಲ್ಲ. ಭವ್ಯ ಗೌಡ ಅವರೇ ಈ ಒಂದು ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿದ್ದಾರೆ ಅಂಡ್ ಹೀರೋಯಿನ್ ಆಗಿ ಮುಂದುವರಿತಾರೆ ಕೂಡ. ಅಂಡ್ ನಿತ್ಯ ಅವ್ರು ಬಂದ್ರು ಅಂದಿದ ತಕ್ಷಣ ನಿಧಿ ಅವರ ಒಂದು ಕ್ಯಾರೆಕ್ಟರ್ಗೆ ಒಂದ್ ಸ್ವಲ್ಪ ಪ್ರಿಫರೆನ್ಸಸ್ ಕಡಿಮೆ ಆಗ್ಬೋದು ಅಂತ ಹೇಳಿ ಸಾಕಷ್ಟು ಜನ ಅನ್ಕೋಬಹುದು. ಬಟ್ ಯಾವುದೇ ರೀತಿಯಾದಂತಹ ಪ್ರಿಫರೆನ್ಸಸ್ ಕಡಿಮೆ ಆಗೋದಿಲ್ಲ. ಸೀರಿಯಲ್ ಶುರುವಾದಾಗ ನಿಧಿ ಕ್ಯಾರೆಕ್ಟರ್ಗೆ ಯಾವ ರೀತಿ ಪ್ರಿಫರೆನ್ಸ್ ಅನ್ನ ಕೊಟ್ಟಿರ್ತಾರೋ ಸೀರಿಯಲ್ ಕೊನೆವರೆಗೂ ಕೂಡ ಆ ಒಂದು ಪ್ರಿಫರೆನ್ಸ್ ನಿಧಿ ಕ್ಯಾರೆಕ್ಟರ್ಗೆ ಇದ್ದೇ ಇರುತ್ತೆ. ಸೆಂಟ್ರಲ್ಲಿ ನಿತ್ಯ ಕ್ಯಾರೆಕ್ಟರ್ ಕೂಡ ಆಡ್ ಆಗುತ್ತೆ ಅಷ್ಟೇ. ಇನ್ನೊಂದು ಕನ್ಫರ್ಮೇಶನ್ ಕೊಡೋದಕ್ಕೆ ಇಷ್ಟಪಡ್ತೀನಿ, ಕಾರ್ತಿಕ್ ಮಹೇಶ್ ಅವರು ಕೂಡ ಈ ಸೀರಿಯಲ್ ಅಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಹೇಳಿ ಸಾಕಷ್ಟು ಜನ ವಿಡಿಯೋ ಮಾಡ ಹಾಕಿದ್ರು. ಹಾಗೆ ನಾನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ಬಟ್ ಅದಕ್ಕೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವತಃ ನಮ್ರತಾ ಗೌಡ ಅವರೇ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಕಾರ್ತಿಕ್ ಅವ್ರಿಗೂ ಈ ಒಂದು ಸೀರಿಯಲ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಅಂಡ್ ನಮ್ರತಾ ಗೌಡ ಅವ್ರಿಗೆ ಬೇರೆ ಒಂದು ಪಾರ್ಟ್ನರ್ ಸಿಗ್ತಾರೆ, ಬಟ್ ಅದು ಯಾರು ಅನ್ನೋದನ್ನ ನಾವು ಸೀರಿಯಲ್ ಅಲ್ಲೇ ನೋಡ್ಬೇಕಾಗಿದೆ. ಸೊ ಸೀರಿಯಲ್ ಬರೋವರೆಗೂ ನಾವು ವೇಟ್ ಮಾಡಲೇಬೇಕಾಗಿದೆ ಅನ್ನುವಂಥ ಸಸ್ಪೆನ್ಸ್ ಅನ್ನ ನಮ್ರತಾ ಗೌಡ ಅವರು ಹಾಗೆ ಉಳಿಸ್ಕೊಂಡಿದ್ದಾರೆ. ಇದನ್ನ ನಮ್ರತಾ ಗೌಡ ಅವರೇ ಒಂದಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಬಟ್ ಕಾರ್ತಿಕ್ ಮಹೇಶ್ ಅವ್ರಿಗಾಗಿರ್ಬೋದು, ಕರ್ಣ ಸೀರಿಯಲ್ಗಾಗಿರ್ಬೋದು ಯಾವುದೇ ರೀತಿಯಾದಂತಹ ಕನೆಕ್ಟಿವಿಟಿ ಇಲ್ಲ ಅನ್ನೋದಂತೂ ಕನ್ಫರ್ಮ್ ಆಗಿದೆ. ಅಂಡ್ ಇನ್ನು ಇನ್ನೇನು ನಮ್ರತಾ ಗೌಡ ಅಂಡ್ ಇನ್ನು ಕರ್ಣ ಸೀರಿಯಲ್ಗೆ ಸಾಕಷ್ಟು ಜನ ವೇಟ್ ಮಾಡ್ತಿದ್ದೀರಾ. ಬಟ್ ಇವತ್ತು ಎಂಟು ಗಂಟೆಗೆ ಪ್ರಸಾರ ಆಗುತ್ತೋ ಇಲ್ಲೋ ಅನ್ನೋದನ್ನ ವೇಟ್ ಮಾಡಿ ನೋಡಬೇಕಾಗಿದೆ. ಯಾರೆಲ್ಲ ಕರ್ಣ ಸೀರಿಯಲ್ಗೆ ವೇಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you all, take care, bye bye.